Hello beautiful souls, welcome back to my channel. Friends, ಇವತ್ತಿನ ಒಂದು ರೀಡಿಂಗ್ ನಿಮ್ಮ ಪರ್ಸನ್ ಅವರ ಕರೆಂಟ್ ಎನರ್ಜೀಸ್ ಏನಿದೆ, ಅವರ ಒಂದು ಸದ್ಯದ ಪರಿಸ್ಥಿತಿಯಲ್ಲಿ ಏನು ಫೀಲ್ ಮಾಡ್ತಾ ಇದ್ದಾರೆ, ಏನು ಹೇಳಬೇಕು ಅಂದ್ಕೊಳ್ತಾ ಇದ್ದಾರೆ ಆ್ಯಂಡ್ ಅವರ ಒಂದು ಇಂಟೆನ್ಷನ್ಸ್ ಏನಿದೆ ನಿಮ್ಮ ಪ್ರೀತಿಯಲ್ಲಿ ಅನ್ನೋದ್ರ ಬಗ್ಗೆ ಈ ಒಂದು ರೀಡಿಂಗ್ ಆಗಿರುತ್ತೆ. Okay, so guys, video collective reading ಆಗಿರುತ್ತೆ, ಜನರಲ್ ರೀಡಿಂಗ್ ಆಗಿರುತ್ತೆ. ನಿಮ್ಮ ಜೊತೆ ರೆಸನೇಟ್ ಆದರೆ ಮಾತ್ರ ತಗೊಳ್ಳಿ. ಹಾಗೆ ಟೈಮ್ಲೆಸ್ ರೀಡಿಂಗ್ ಆಗಿರುತ್ತೆ, ಯಾವಾಗ ಸ್ಕ್ರೀನ್ ಮೇಲೆ ನೋಡ್ತೀರಾ ಆವಾಗ ಇದು ನಿಮಗೆ ರೆಸನೇಟ್ ಆಗುವಂಥದ್ದು. ಡಿಸ್ಕ್ರಿಪ್ಷನಲ್ಲಿರುವಂತಹ ನಂಬರ್ಗೆ ನೀವು ಕಾಂಟ್ಯಾಕ್ಟ್ ಮಾಡ್ಬೋದು for personal reading. Okay, personal reading ಯಾರಿಗೆಲ್ಲ ಬೇಕೋ ಡಿಸ್ಕ್ರಿಪ್ಷನಲ್ಲಿರುವಂತಹ ನಂಬರ್ಗೆ ನೀವು ಕಾಂಟ್ಯಾಕ್ಟ್ ಮಾಡ್ಬೋದು. ಲಾ ಆಫ್ ಅಟ್ರಾಕ್ಷನ್ ಕಲಿಬೇಕು, ಮನಿ ರೇಖಿ ಕಲಿಬೇಕು, ಟ್ಯಾರೋ ಕೋರ್ಸಸ್ ಕಲಿಬೇಕು ಅಂತ ಅಂದರೆ ಡೆಫಿನೆಟ್ಲಿ ನೀವು ಡಿಸ್ಕ್ರಿಪ್ಷನಲ್ಲಿರುವಂತಹ ನಂಬರ್ಗೆ ನೀವು ಕಾಂಟ್ಯಾಕ್ಟ್ ಮಾಡಬಹುದು. ಟ್ಯಾರೋ ಕೋರ್ಸಸ್ ಎಲ್ಲ ಲೈವ್ ಕ್ಲಾಸಸ್ ಇರುತ್ತೆ, ಇಂಟ್ರೆಸ್ಟೆಡ್ ಇರೋರು ಕಾಂಟ್ಯಾಕ್ಟ್ ಮಾಡಬಹುದು. ಓಕೆ, ಸೊ let's start. ನಿಮ್ಮ ಪರ್ಸನ್ ಅವರ ಒಂದು ಕರೆಂಟ್ ಎನರ್ಜೀಸ್ ಏನಿದೆ, ಅವರು ಏನು ಫೀಲ್ ಮಾಡ್ತಾ ಇದ್ದಾರೆ, ಓಕೆ ನೋಡೋಣ. Okay, I just got these cards. Knight of Cups, Five of Swords. ಇಲ್ಲಿ ನಿಮಗೆ ತುಂಬ ಚೀಟಿಂಗ್ ಆಗಿದೆ ಅಂತ ಫೀಲ್ ಮಾಡ್ತಾ ಇದ್ದೀರಾ. And Eight of Cups, Eight of Swords. Okay, 8 8 ಜಾಸ್ತಿ ಬರ್ತಾ ಇದೆ. That's really great. 8 is the sign of abundance. 8 8 ನಿಮಗೆ ಜಾಸ್ತಿ ಕಾಣಿಸ್ತಾ ಇರ್ಬೋದು, ಅಥವಾ 8 ನಂಬರ್ ನಿಮ್ಮ ಒಂದು ಪರ್ಸನ್ ಅವರ ಡೇಟ್ ಆಫ್ ಬರ್ತ್ ಆಗಿರಬಹುದು. Ten of Cups again, ಈ ಒಂದು ರಿಲೇಷನ್ಶಿಪ್ ಈಗ ಸಪ್ರೇಷನಲ್ಲಿ ಇರಬಹುದು, ಈಗ ನೋ ಕಾಂಟ್ಯಾಕ್ಟಲ್ಲಿ ಕೂಡ ಇರಬಹುದು ಇಲ್ಲಿ ಕೆಲವರು. ಅಥವಾ ಕೆಲವರು ಫೀಲ್ ಮಾಡ್ತಾ ಇದ್ದೀರಾ ನಿಮ್ಮ ಪರ್ಸನ್ ನಿಮ್ಮನ್ನು ಬಿಟ್ಟು ಹೋಗ್ಬಿಟ್ಟಿದ್ದಾರೆ, ಮೂವ್ ಆನ್ ಆಗಿದ್ದಾರೆ ಅಂತ. And again you are telling yes, I want to move on, I want to do something, ಈ ಥರ ಫೀಲ್ ಮಾಡ್ತಾ ಇದ್ದೀರಾ. ವೇಟ್, ಈಗ ನೀವು ಕಾರ್ಡ್ಸ್ಗಳನ್ನ ನೋಡಬಹುದು. I hope ಕ್ಲಿಯರಾಗಿ ಕಾಣಿಸ್ತಾ ಇದೆ ಅಂತ ಭಾವಿಸ್ತೀನಿ. Okay, so guys, as per energy ನನಗೆ ಕಾಣಿಸ್ತಾ ಇರೋದು ತುಂಬಾ ನೀವು ಸ್ಟ್ರೆಸ್ಸಲ್ಲಿದ್ದೀರಾ ಅಂತ. ಹಿಯರ್ ನಿಮ್ಮ ಪರ್ಸನ್ ಅವರ ಎನರ್ಜಿ ಪ್ರಕಾರ ನಾನು ಹೇಳೋದಾದರೆ, he is like preparing something ಅಂತ ಹೇಳಬಹುದು, or she is like preparing something ಅಂತ ಹೇಳಬಹುದು. ಬಹುಶಃ ನಿಮ್ಮ ಹತ್ರಕ್ಕೆ ಬರೋದಕ್ಕೆ ಅವ್ರು ಫೀಲ್ ಮಾಡ್ತಾ ಇರೋದು ಪಾಸ್ಟಲ್ಲಿ ಆಗಿರುವಂತಹ ಘಟನೆಗಳು, ಅಫ್ಕೋರ್ಸ್ ಚೀಟಿಂಗ್ ಆಗಿರಬಹುದು, ಅಥವಾ ಇನ್ಯಾರದೋ ಬೇರೆ ವ್ಯಕ್ತಿಗಳು ಹೇಳಿರುವಂತಹ ಮಾತುಗಳಿಂದ ನಿಮಗೆ ನೋವು ಅನ್ನೋದನ್ನು ಕೊಟ್ಟಿರುವಂಥದ್ದಾಗಿರಬಹುದು.
ಅಥವಾ ಸಮಥಿಂಗ್ ಅವರಷ್ಟಕ್ಕೆ ಅವರೇ ಇಮ್ಯಾಜಿನೇಷನ್ಸ್ ಅಲ್ಲಿ ಅವರಷ್ಟಕ್ಕೆ ಅವರೇ ಯೋಚನೆ ಮಾಡ್ಕೊಂಡು ಬಿಟ್ಟು ಹೋಗಿರೋದಿರಬಹುದು. ಒಂದು ಕ್ಲಾರಿಟಿ ಅನ್ನೋದಿಲ್ಲ, ಯಾವೊಂದು ಕಾರಣಕ್ಕೋಸ್ಕರ ನಾನು ಬಿಟ್ಟು ಹೋಗಿದ್ದೀನಿ ಅನ್ನೋ ಒಂದು ಕ್ಲಾರಿಟಿ ಅವರಿಗಿಲ್ಲ. ಆ್ಯಂಡ್ ಅಗೇನ್ ಒಂದು ಕಮ್ಯುನಿಕೇಷನ್ ಪ್ರಾಬ್ಲಮ್ ಆಗ್ತಾ ಇದೆ ಆ್ಯಂಡ್ ಟ್ರಸ್ಟ್ ಇಶ್ಯೂಸ್ ಆಗ್ತಾ ಇದೆ. ಎಲ್ಲೋ ಒಂದು ಕಡೆ trust issues in the sense, ಯಾವುದೇ ಒಂದು ಕನ್ವರ್ಸೇಷನ್, ಯಾವುದೇ ಒಂದು ಮಾತನ್ನ ಸ್ಟಾರ್ಟ್ ಮಾಡೋದಕ್ಕೂ ಮುಂಚೆ ಒಂದು ಪ್ರಶ್ನೆಯಿಂದನೇ ಸ್ಟಾರ್ಟ್ ಆಗುತ್ತೆ ಆ್ಯಂಡ್ ಆ ಒಂದು ಕನ್ವರ್ಸೇಷನ್ ಏನಿದೆ ಒಂದು ಪ್ರಶ್ನೆಯಿಂದನೇ ಎಂಡ್ ಆಗುತ್ತೆ. ಸೊ ಅಲ್ಲಿ ಒಂದು ಕ್ಲಾರಿಟಿ ಅನ್ನೋದು ಸಿಕ್ಕಿರೋದಿಲ್ಲ. ಕ್ಲಾರಿಟಿ ಯಾವುದೇ ಕಾರಣ ಯಾವುದೇ ವಿಚಾರದಲ್ಲೂ ನಿಮಗೆ ಕ್ಲಾರಿಟಿ ಸಿಕ್ಕಿದ್ದಿಲ್ಲ. ಸೊ ಅದಕ್ಕೋಸ್ಕರ ಈ ಒಂದು ಇಶ್ಯೂಸ್ ಏನಿತ್ತು, ಈ ಒಂದು ಬ್ರೇಕ್ ಡೌನ್ ಅಥವಾ ಬ್ರೇಕ್ ಥ್ರೂ ಏನಿತ್ತು, ಬ್ರೇಕಪ್ ಸಿಚುವೇಶನ್ಸ್ ಏನು ನಡೀತಾ ಇದೆ ಇಲ್ಲಿ, ಅದು ಈ ಒಂದು ಟ್ರಸ್ಟ್ ಇಶ್ಯೂಸಿಂದಾನೇ ಸರಿಯಾದಂತಹ ಕಮ್ಯುನಿಕೇಷನ್ ಇಲ್ಲ, ಅಂಡರ್ಸ್ಟ್ಯಾಂಡಿಂಗ್ ಇಲ್ಲ, ಈ ಒಂದು ವಿಚಾರದಲ್ಲಿ ಸ್ವಲ್ಪ ಗ್ಯಾಪ್ ಆಗಿದೆ ನಿಮ್ಮ ಒಂದು ರಿಲೇಷನ್ಶಿಪ್ಪಲ್ಲಿ ಅಂತ ಹೇಳಬಹುದು. ಆ್ಯಂಡ್ ಇನ್ನು ಕೆಲವ್ರಿಗೆ ಎಲ್ಲೋ ಒಂದು ಕಡೆ ನೀವು ರಿಲೇಷನ್ಶಿಪ್ಪಲ್ಲಿದ್ದೀರಾ, ಕಮ್ಯುನಿಕೇಷನಲ್ಲಿದ್ದೀರಾ, ಬಟ್ ನಿಮ್ಮಿಬ್ಬರ ಮಧ್ಯೆ ಯಾವುದೂ ಸರಿ ಇಲ್ಲ ಅಂತ ಬರ್ತಾ ಇದೆ. ಎಲ್ಲೋ ಒಂದು ಕಡೆ ಈ ಪರ್ಸನ್ ನಿಮ್ಮ ಹತ್ರ ಬಂದ್ರೂ you feel you are not connected to them. Okay, ನಿಮಗೆಲ್ಲೋ ಒಂದು ಕಡೆ ಈ ಪರ್ಸನ್ ಮುಂಚೆ ಇರೋ ಥರ ಇಲ್ಲ ಅಲ್ಲ, ಮುಂಚೆ ಇರೋ ಥರ ಪ್ರೀತಿ ನನ್ನಲ್ಲಿಲ್ಲ, ಅಥವಾ ಮುಂಚೆ ಫೀಲ್ ಮಾಡಿಸಿರುವಂತಹ ಪ್ರೀತಿ, ಸೋಲ್ ಕನೆಕ್ಷನ್ಸ್ ನನಗೆ ಇವ್ರ ಜೊತೆಗೆ ಆಗ್ತಾ ಇಲ್ಲ, ಈ ರೀತಿ ವಿಚಾರಗಳು ನಿಮಗೆ ಬರ್ತಾ ಇದೆ ಅಂತ ಹೇಳಬಹುದು. ಎಲ್ಲೋ ಒಂದು ಕಡೆ ನೀವು ತುಂಬ ಸಪ್ರೆಸ್ ಆಗ್ತಾ ಇದ್ದೀರಾ, ಒಳಗೊಳಗೆ ಕೊರಗ್ತಾ ಇದ್ದೀರಾ, ಸ್ಟಕ್ ಎನರ್ಜಿನಲ್ಲಿದ್ದೀರಾ, ತುಂಬಾ ನಿಮ್ಮನ್ನು ನೀವು ಕಟ್ಟಾಕೊಂಡಿದ್ದೀರಾ ಅಂತ ಬರ್ತಾ ಇದೆ. ಎಲ್ಲೋ ಒಂದು ಕಡೆ ನೆಗೆಟಿವ್ ಥಾಟ್ಸ್ಗಳ ಮಧ್ಯೆ ಸಿಕ್ಕಾಕೊಂಡಿದ್ದೀರಾ, ಅಥವಾ family problems, personal issues, something ಏನೋ ಒಂದು ಗೊಂದಲದಲ್ಲಿ ನೀವಿದ್ದೀರಾ ಅಂತ ಹೇಳಬಹುದು. ಬೆಟರ್ ಗೈಸ್, ನೀವು ಸ್ವಲ್ಪ ಹೀಲಿಂಗ್ ಅವಶ್ಯಕತೆ ಇದೆ. Just move on some place ಅಂತ ಹೇಳಬಹುದು. ಬೇರೆ ಒಂದು ಪ್ಲೇಸಿಗೆ ನೀವು ಹೋಗಿ ಸ್ವಲ್ಪ ಹೀಲಾಗಿ. Okay, don't worry. Ten of Cups ಬಂದಿದೆ. ಅಟ್ the output ಅಂದರೆ ನಿಮ್ಮ ಎಂಡ್ ಆಫ್ the result ಏನಿದೆ ಅಂದರೆ ಡೆಫಿನೆಟ್ಲಿ ಈ ಒಂದು ಪರ್ಸನ್ ಜೊತೆಗೆ ಮ್ಯಾರೇಜ್ ಎನರ್ಜಿ ಖಂಡಿತ ಇದೆ. ಬಟ್ ಇದನ್ನು ನೀವು ಸರಿಪಡಿಸ್ಕೋಬೇಕು ಅಂದರೆ ಸ್ವಲ್ಪ ನೀವು ಫಸ್ಟು ಹೀಲ್ ಆಗಬೇಕು ಅಂತ ಬರ್ತಾ ಇದೆ. ಓಕೆ, ನಿಮ್ಮ ಪರ್ಸನ್ ಥಿಂಕ್ ಮಾಡ್ತಾ ಇದ್ದಾರೆ ಯಾವುದು ಸರಿ ಇಲ್ಲ, ಇಲ್ಲ ಎಲ್ಲ ಮುಗಿದೋಯ್ತು ಅಂತ ಅವ್ರು ಯೋಚನೆ ಮಾಡ್ತಾ ಇದ್ದಾರೆ ಒಂದು ಕಡೆ. ಆದರೆ ನೀವು ಇನ್ನೊಂದು ಕಡೆ ನಿಮ್ಮಷ್ಟಕ್ಕೆ ನೀವು ಅಸಂಪ್ಷನ್ ಮಾಡಿಕೊಂಡು ನನ್ನ ಲೈಫ್ ಮುಗೀತು, ನಾನು ಇಷ್ಟೇ, ನನ್ನ ಜೀವನ ಇಷ್ಟೇ ನಂತು ಅಂತ, ನನ್ನ ಜೀವನನೇ ಇಷ್ಟು, ನನಗಿನ್ಯಾವುದೂ ಸಿಗಲ್ಲ, ನನ್ನ ಪ್ರೀತಿಗೆ ಬೆಲೆ ಇಲ್ಲ, ಹಾಗೆ ಹೀಗೆ ಅಂತ ಸುಮಾರು ಯೋಚನೆಗಳನ್ನು ನೀವು ಮಾಡ್ತಾ ಮಾಡ್ತಾ ಅಲ್ಲೇ ನೀವು ಸ್ಟಕ್ ಆನ್ ಆಗಿಬಿಟ್ಟಿದ್ದೀರಾ, ಮುಂದೆ ಹೋಗ್ತಾ ಇಲ್ಲ. ನೋಡಿ ಗೈಸ್, ಅವ್ರು ಬರಲಿ ಬರದೇ ಇರಲಿ, ಫಸ್ಟ್ ನೀವು ನಿಮ್ಮನ್ನು ಪ್ರೀತಿಸೋದನ್ನು ಕಲಿಬೇಕಾಗತ್ತೆ. ಸೆಲ್ಫ್ ಲವ್ ತುಂಬ ಕಮ್ಮಿ ಆಗ್ತಾ ಇದೆ ಇಲ್ಲಿ. Start living life for yourself ಅಂತ ಹೇಳ್ತೀನಿ. ಫಸ್ಟು ಎಲ್ಲವೂ ನೀವು ನಿಮ್ಮೊಳಗಿರುವಂತಹ ಒಂದು ಸೋಲ್ ಏನಿದೆ ಅದ್ರ ಬಗ್ಗೆ ನೀವು ಗಮನ ಕೊಡಬೇಕು. ನಿಮಗೇನು ಬೇಕು, ನಿಮ್ಮ ಸೋಲ್ಗೆ ಏನು ಬೇಕು ಅದನ್ನು ನೀವು ಗಮನ ಕೊಡಿ. ಇಲ್ಲಿ ಮೋಸ್ಟ್ ಪೀಪಲ್ ಏನು ಮಾಡ್ತಾ ಇದ್ದೀರಾ ಅಂದರೆ ಹ್ಯಾಪಿನೆಸ್ ಅನ್ನೋದು ಏನಿದೆ, ಖುಷಿ ಅನ್ನೋದು ಏನಿದೆ ಬೇರೆದವ್ರ ಹತ್ರ ಹುಡುಕ್ತಾ ಇದ್ದೀರಾ. ಬಟ್ ಅದನ್ನು ಕಮ್ಮಿ ಮಾಡಿ ನೀವು ಯಾವಾಗ ನಿಮ್ಮ ಸೋಲ್ನ ನೀವೇ ಸೆಲ್ಫ್ ಆಗಿ ಹ್ಯಾಪಿಯಾಗಿಡೋದಕ್ಕೆ ಶುರು ಮಾಡ್ತೀರಾ, ಆವಾಗ ಎವ್ರಿಥಿಂಗ್ ಲೈಕ್ ಎಲ್ಲವೂ ನಿಮ್ಮ ಹತ್ರಕ್ಕೆ ಬರೋದಕ್ಕೆ ಶುರು ಆಗುತ್ತೆ.
ನೀವು ಎಷ್ಟು ಒಂದು ರಿಲೇಷನ್ಶಿಪ್ ಆಗಲಿ ಅಥವಾ ಒಂದು ಏನೇ ಆಗಲಿ, ಎಷ್ಟು ನೀವು ಹಿಡಿದಿಟ್ಕೊಳ್ತೀರಾ ಅಷ್ಟು ನಿಮ್ಮನ್ನು ಬಿಟ್ಟು ಹೋಗೋದು ಅಂತ ಇದೆ. ಜಸ್ಟ್ ಫ್ರೀಯಾಗಿ ಬಿಟ್ಬಿಡಿ ಎಲ್ಲವನ್ನು. ಅದು ನಿಮ್ಮ ಹತ್ರ ನೀವು ನಿಮ್ಮ ವ್ಯಾಲ್ಯೂ ಗೊತ್ತಿದ್ರೆ ಅದು ವಾಪಸ್ ನಿಮ್ಮ ಹತ್ರಕ್ಕೆ ಬರುತ್ತೆ. Just leave, let go the things ಅಂತ ಹೇಳ್ತೀನಿ. ಯೂನಿವರ್ಸಿಗೆ ಬಿಟ್ಬಿಡಿ, let go ಮಾಡಿ ಆ್ಯಂಡ್ ಫ್ರೆಶ್ ಸ್ಟಾರ್ಟ್ ಅನ್ನೋದನ್ನು ಶುರು ಮಾಡಿ ಅಂತ ಹೇಳ್ತೀನಿ. ಆ್ಯಂಡ್ ಎಟ್ the end, ಈ ಒಂದು ವರ್ಷದ ಎಂಡಲ್ಲಿ ನಿಮ್ಮ ಒಂದು ಪರ್ಸನ್ ಜೊತೆಗೆ ನೀವು ಮ್ಯಾರೇಜ್ ಅನ್ನೋದು ಆಗುತ್ತೆ. ಬಟ್ ಆಗಬೇಕು ಅಂದರೆ ನಿಮ್ಮ ಪರ್ಸನ್ ಹೀಲ್ ಆಗಬೇಕು. ನಿಮ್ಮ ಪರ್ಸನ್ ಹೀಲ್ ಆಗಬೇಕು ಅಂದರೆ ನಿಮ್ಮ ಒಂದು ಥಾಟ್ ಪ್ರೊಸೆಸ್ ಏನಿದೆ ಅದು ಚೇಂಜ್ ಆಗಬೇಕು. ನೀವು ಏನು ಸ್ಟಕ್ ಎನರ್ಜಿ ಫೀಲ್ ಮಾಡ್ತಾ ಇದ್ದೀರಾ, ನಿಮ್ಮನ್ನೇ ನೀವು ಕಟ್ಟಾಕೊಳ್ತಾ ಇದ್ದೀರಾ, ನಿಮ್ಮ ಒಂದು ಬಿಲೀಫ್ ಸಿಸ್ಟಮ್ ಏನಿದೆ, ಲಿಮಿಟಿಂಗ್ ಬಿಲೀಫ್ಸ್ ಏನಿದೆ, ಇಷ್ಟೇ ಜೀವನ, ಇಷ್ಟೇ ಸಾಕು, ಇಷ್ಟೇ ಆಯಿತು, ಹಾಗೆ ಹೀಗೆ ಅಂತ ಇಷ್ಟೇ ಅನ್ನೋದನ್ನು ಬಿಟ್ಟು ಇದರ ಆಚೆಗೂ ಲೈಫ್ ಇದೆ ಅಂತ ನೀವು ಫೀಲ್ ಮಾಡಿದ್ರೆ ಡೆಫಿನೆಟ್ಲಿ ನೀವೇನು ಮ್ಯಾನಿಫೆಸ್ಟ್ ಮಾಡ್ತಾ ಇದ್ದೀರಾ ಅದು ಡೆಫಿನೆಟ್ಲಿ ಸಿಗುತ್ತೆ. ಬಟ್ ನೀವೇ ಹೀಲ್ ಇಲ್ಲ, ನೀವೇ ನಿಮ್ಮೊಳಗೆ ನೀವೇ ನೆಗೆಟಿವ್ ಥಾಟ್ಸಲ್ಲಿದ್ದೀರಾ, still you want something better better ಅಂತ ಅಂದರೆ ಯಾವುದೂ ಆಗೋದಿಲ್ಲ. ಸೊ ಫಸ್ಟ್ ನೀವು ಹೀಲ್ ಆಗಬೇಕು, ಫಸ್ಟ್ ನೀವು ಸ್ಟ್ರಾಂಗ್ ಆಗಿ ಆಮೇಲೆ ಎಲ್ಲವನ್ನು ಮ್ಯಾನಿಫೆಸ್ಟ್ ಮಾಡಿ ಡೆಫಿನೆಟ್ಲಿ ನಿಮ್ಮ ಒಂದು ಲೈಫಲ್ಲಿ ಚೇಂಜ್ ಅನ್ನೋದು ಬರುತ್ತೆ ಅಂತ ಹೇಳ್ತೀನಿ. ಹೋಪ್ ಈ ರೀಡಿಂಗ್ ನಿಮಗೆ ಇಷ್ಟ ಆಗಿದೆ ಅಂತ ಭಾವಿಸ್ತೀನಿ. ಇಷ್ಟ ಆಗಿದ್ದರೆ ಕಮೆಂಟಲ್ಲಿ ತಿಳಿಸಿ. Thank you. God bless you.